ಬನ್ನಿ ಮರಕ್ಕೆ ಮಹಿಳೆಯರಿಂದ ಪೂಜೆ. ನವರಾತ್ರಿ ಕೊನೆ ದಿನ ನಾರಿ ಮಣಿಗಳ ಸಂಭ್ರಮ. ಬನ್ನಿ ಮರಕ್ಕೆ ಮಹಿಳೆಯರಿಂದ ವಿಶೇಷ ಪೂಜೆ. ನವರಾತ್ರಿ ಕೊನೆಯ ದಿನದ ಸಂಭ್ರಮ. ಮುತ್ತೈದೆಯರಿಗೆ ಉಡಿತುಂಬಿ ಹಾರೈಕೆ. ದೀಪಗಳ ಬೆಳಕಿನಲ್ಲಿ ನವರಾತ್ರಿ ಸಡಗರ. ಈ ದೃಶ್ಯಗಳು ಕಂಡಿದ್ದು ಮುಧೋಳ ತಾಲೂಕಿನ ಮಾಚಕನೂರು ಗ್ರಾಮದಲ್ಲಿ. ನಾಡಿನಾದ್ಯಂತ ದಸರಾ ಮತ್ತು ನವರಾತ್ರಿ ಸಂಭ್ರಮ ಜೋರಾಗಿದೆ. ಎಲ್ಲೆಲ್ಲೂ ವಿಶೇಷ ಪೂಜೆಗಳ ವಾತಾವರಣ ಮನೆ ಮಾಡಿದೆ. ಈ ಗ್ರಾಮದಲ್ಲೂ ಮಹಿಳೆಯರಲ್ಲಿ ನವರಾತ್ರಿ ಕಲರವ ಕಂಡುಬಂತು. ನಸುಕಿನ ಜಾವದಿಂದಲೇ ತಯಾರಿ ಆರಂಭಿಸಿದ್ರು. ಊರ ಹೊರಗಿನ ಹೊಲದಲ್ಲಿ ಬನ್ನಿ ಮರಕ್ಕೆ ಮಹಿಳೆಯರು ಪೂಜೆ ನಡೆಸಿದ್ರು. ಮಂಗಳಾರತಿ ಹಾಡಿ ಪೂಜೆ ಸಲ್ಲಿಸಿದ್ರು. ಪ್ರಸಾದ ರೂಪದಲ್ಲಿ ನೈವೇದ್ಯ ಕೊಟ್ಟರು. ನವರಾತ್ರಿ ಕೊನೆ ದಿನ ವಿಶೇಷ ಬಣ್ಣದ ಸೀರೆಯಲ್ಲಿ ಮಹಿಳೆಯರು ಮಿಂಚಿದ್ರು.
ನಾವು ಬನ್ನಿ ಪೂಜೆ ಮಾಡಾಕತ್ತಿ 9 ದಿನ ಆತ್ರಿ ಇವತ್ತಿಗೆ. ಡೈಲಿ ಒಂದೊಂದು 4 ದಿನ ಕಲರ್ ಸೀರೆ ಉಟ್ಕೋತೀವ್ರಿ. ಮನಿ ಎಲ್ಲ ಸಾರಿಸಿ, ಮನಿ ಮುಂದೆ ದೀಪ ಹಚ್ಚಿ, ಆರತಿ ತಗೊಂಡ್ ಇಲ್ಲಿಗೆ ಬರ್ತೀವ್ರಿ. ಬಂದ ಇಲ್ಲಿ ಇಟ್ಟು ಅದು ನಿಂಬೆ ಹಣ್ಣಿನೊಳಗೆ ದೀಪ ಹಚ್ಚಿ, ಅರಿಶಿನ ಕುಂಕುಮ ಹಚ್ಚಿ, ದೇವ್ರ ಪೂಜೆ ಮಾಡಿ ಇವತ್ತ ಕಡಿ ದಿನ ಮಾಡತ್ತೀವ್ರಿ. ಎಲ್ಲಾ ತರ ಚಲೋ ಕೊಟ್ಟಾಳ್ರಿ. 5-6 ವರ್ಷ ಆತ್ರಿ ನಾವ್ ಮಾಡಾಕತ್ತೆ.
ಮುತ್ತೈದೆಯರಿಗೆ ಅರಿಸಿನ ಕುಂಕುಮ ಹಚ್ಚಿ, ಕಂಕಣ ಕಟ್ಟಿ ಉಡಿ ತುಂಬಲಾಯಿತು. ಬನ್ನಿ ಮರಕ್ಕೆ ಸೀರೆ ಉಡಿಸಿ ಬಳೆ ಕುಂಕುಮದಿಂದ ಶೃಂಗಾರ ಮಾಡಲಾಗಿತ್ತು. ಸಂಜೆ ಕೂಡ ಬನ್ನಿ ಮರಕ್ಕೆ ಎಡೆ ಸಮರ್ಪಣೆ ಮಾಡಿ ದೀಪಗಳನ್ನು ಹಚ್ಚಿ ಸಂಭ್ರಮಿಸಿದ್ರು. ದೀಪಗಳ ಚಿತ್ತಾರ ನವರಾತ್ರಿಯ ಸಡಗರವನ್ನ ಇಮ್ಮಡಿಗೊಳಿಸಿತ್ತು. ಮಕ್ಕಳು ಕೂಡ ಫುಲ್ ಖುಷಿ ಪಟ್ರು. Run TV News, Machakanur.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.